ಹಾಯ್ ಹಲೋ, ಏನಪ್ಪ ವಿಶೇಷ ಅಂದರೆ, ನಾವತ್ತು ನಾ ಯಾವಾಗಾದರೂ ರಾತ್ರಿ ಮಾಡಿದ ಅಂದರೆ ನಿನ್ನೆ ಮಾಡಿದ ಹಿಟ್ಟಿಗೆ ದೋಸೆ ಹಿಟ್ಟು ಉಳೀತು ಅಂದರೆ ನಾವು ಸಾಯಂಕಾಲ ಮಕ್ಕಳಿಗೆ ಅರ್ಜೆಂಟಲ್ಲಿ ಸ್ನ್ಯಾಕ್ಸ್ ಮಾಡಿಕೊಡೋದು. ಅದು ಬೆಳಗ್ಗೆನೇ ಮಾಡಿದ ದೋಸೆನೂ ಪುನಃ ಅದೇ ದೋಸೆ ಅಂತ ಹೇಳುವಾಗ ಮಕ್ಕಳಿಗೆ ವಾ ಬೋರಿಂಗ್ ಮಮ್ಮ, ಅದೇ ದೋಸೆನಾ ಅಂತ ಕೇಳ್ತಾರೆ. ಅದಕ್ಕೆ ನಾವೇನು ಮಾಡೋದಂದರೆ ಮಕ್ಕಳಿಗೆ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಥರನೂ ಇರುತ್ತೆ, ಇನ್ನೊಂದು ಟೇಸ್ಟ್ ಮಾಡಬೇಕು ಅಂದರೆ ಅದೇ ಹಿಟ್ಟಿಗೆ ನಾವು ಇನ್ನೊಂದು ಹೊಸ ಡಿಶನ್ನು ರೆಡಿ ಮಾಡ್ಬೋದು. ಮಕ್ಳಿಗೆ ಗೊತ್ತಾಗಲ್ಲ, ತಿನ್ನೋ ನಾಲ್ಗೆಗೂ ಗೊತ್ತಾಗಲ್ಲ. ಟೇಸ್ಟ್ ಇದ್ದರೆ ನಮ್ಗೆ ಅದೇ ಸಾಕು ಅನ್ನೋದು ನಮ್ಮ ಮೈಂಡಲ್ಲಿ ಬರುತ್ತೆ. ಏನಪ್ಪ ಅಂದರೆ ಹಿಟ್ಟಿಗೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಜಜ್ಜಿದ್ದು ಮೆಣಸು, ಅದಾದ ನೆಕ್ಸ್ಟಲ್ಲಿ ಆನಿಯನ್ನು ಮತ್ತು ಸ್ವಲ್ಪ ಒಂದು ಟೂ ಆರ್ ತ್ರೀ ಸ್ಪೂನು ಗೋಧಿ ಹುಡಿ ಹಾಕಿ, ಅದರ ನೆಕ್ಸ್ಟಲ್ಲಿ ಪೆಪ್ಪರ್ ಪೌಡರನ್ನು ಹಾಕಬೇಕು ಟೇಸ್ಟಿಗೆ. ಪೆಪ್ಪರ್ ಪೌಡ್ರ್ ಹಾಕಿದರೆ ಅದೊಂಥರ ಟೇಸ್ಟ್ ಚೇಂಜ್ ಆಗುತ್ತೆ. ಮಕ್ಕಳಿಗೆ ಮ ಬೆಳಗ್ಗೆ ತಿಂದ ಟೇಸ್ಟ್ಗಿಂತ ಈಗೇನೋ ಒಂದು ಲಾಟ್ ಆಫ್ ಡಿಫ್ರೆನ್ಸ್ ಅಂತ ಹೇಳುವಾಗ ಮಕ್ಕಳಿಗೂ ಖುಷಿ ಆಗುತ್ತೆ, ವಾವ್ ಚೆನ್ನಾಗಿದೆ ತಿನ್ನೋಣ ಅಂತ. ಬೆಳಗಿದೇ ತಿಂಡಿ ಕೊಟ್ಟು ಬೋರ್ ಆಗುವ ಸಿಚುವೇಶನ್ ಬೇಡ ಅಂದರೆ ನಾವು ಒಂಚೂರು ಡಿಫ್ರೆಂಟ್ ಮಾಡುವ ಮಕ್ಕಳಿಗೆಲ್ಲ ಅಂತ ಹೇಳಿ ನಾವು ಸ್ವಲ್ಪ ಡಿಶನ್ನು ಚೇಂಜಸ್ ಮಾಡ್ತಾ ಹೋಗೋಣ. ಅದು ಏನಂತ ಹೇಳಿದರೆ ಅದನ್ನೇ ಮಾಡೋದ್ರಲ್ಲಿ ಮಕ್ಕಳಿಗೂ ಕೂಡ ಏನೋ ಒಂಥರ ಡಿಫ್ರೆಂಟ್ ಡಿಶ್ ಇದ್ದಷ್ಟು ಖುಷಿ ಬರಲಿ ಅಂತ ಈಗ ಇದೆಲ್ಲ ಹಾಕಿಟ್ಟಿದ್ದೀನಿ. ಮಿಕ್ಸ್ ಮಾಡುವಾಗ ಸ್ವಲ್ಪ ಒಂದು ಎರಡು ಮೂರು ಬೌಲ್ ಹಾಕಿ ನೀರನ್ನು ನಾನು ಮಿಕ್ಸ್ ಮಾಡ್ತೀನಿ. ಅದಾದ ನೆಕ್ಸ್ಟಲ್ಲಿ ಬಂದ ಬಂದು ಹೀಗೆ ಆಗ್ತದೆ. ಇದಾದ ಬಂದವನ್ನು ನಾನು ನೀಟಾಗಿ ಮತ್ತೆ ಅದರ ಲಾಸ್ಟಲ್ಲಿ ಏನಂದರೆ ಸ್ಪ್ರಿಂಗ್ ಆನಿಯನ್ ಸ್ಪ್ರಿಂಗ್ ಆನಿಯನ್ ಹಾಕಿದರೆ ಟೇಸ್ಟ್ ಚೇಂಜ್ ಆಗುತ್ತೆ. ಅದಷ್ಟೇ ಅಲ್ಲದೆ ನಾನು ಕೊರೆಂಡರ್ ಕೂಡ ಫಸ್ಟ್ ಹಾಕಿದ್ದೇನೆ, ಇಲ್ಲ ಅಂತ ಅಲ್ಲ. ಇದನ್ನ ಇದು ಮಾಡಿ ಲಾಸ್ಟಿಗೆ ಮೀ ಸಿಂಪ್ಲಿ ಒಂದು ಎರಡು ಮೂರು ಬೌಲ್ ನೀರು ಹಾಕಿ ನೀಟಾಗಿ ಅದನ್ನ ನಾವೊಂದು ದೋಸೆ ಮಾಡಿದರೆ ಒಂದು ನ್ಯೂ ಹೊಸ ಹಿಟ್ಟಾಗುತ್ತೆ. ಇದನ್ನು ಕೂಡ ಮಕ್ಕಳಿಗೂ ಕೂಡ ಖುಷಿಯಾಗುತ್ತೆ. ಸಾಯಂಕಾಲ ಸ್ನ್ಯಾಕ್ಸ್ ಬೇರೆ, ಬೆಳಗ್ಗೆ ದೋಸೆ ಬೇರೆ, ಅವ್ರು ಖುಷಿಯಾಗುತ್ತೆ. ಮಕ್ಕಳು ಕೂಡ ಖುಷಿ ಖುಷಿಯಿಂದ ಆಸೆಪಟ್ಟು ತಿಂತಾರೆ. Thank you for all watching my video.